ಹಲೋ My Guna Gaana ನೋಡಿ, ಇವತ್ತಿನ ದಿವಸ LIC 25ನೇ ವರ್ಷದ್ದು ಏಜೆಂಟ್ರದ್ದು ಸಂಘದ್ದು ಬೆಳ್ಳಿ ಹಬ್ಬ ಇದೆ. ಅದಕ್ಕೋಸ್ಕರ ಇವತ್ತು ತುಂಬ ಗ್ರ್ಯಾಂಡಾಗಿ ಫಂಕ್ಷನ್ ಮಾಡ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ತೀರ್ಥಹಳ್ಳಿಯಲ್ಲಿ. ಈಗ ಸಂಜೆ ಟಿಫನ್ ಇದೆ. ಬೆಳಗ್ಗೆ ಅಡುಗೆ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನದ ಊಟ ಎಲ್ಲ ಮುಗಿಸಿ ಈಗ ಸಂಜೆ ಹೊತ್ತಿಗೊಂದು ಟಿಫನ್ ಮಾಡ್ತಾ ಇದ್ದೀವಿ. ನೋಡಿ ಇಲ್ಲಿ ಇಲ್ಲಿ ಅಡುಗೆ ಪ್ರದೀಪ್ ಅವರು ಸೆಟ್ ಅವರು, ಇವರು ತೀರ್ಥಹಳ್ಳಿಯ ಪ್ರಸಿದ್ಧ ಅಡುಗೆಯವರಾದ ಪ್ರದೀಪ್ ಅವರದ್ದು ಅಡುಗೆ ಸೆಟ್ ಅವರು ಇದ್ದಾರೆ. ನೋಡಿ, ದೋಸೆ ರೆಡಿ ಆಗ್ತಾ ಇದೆ. ಮಸಾಲೆ ದೋಸೆ ಇವತ್ತು ಎಲ್ಲರಿಗೂ ಬಂದವರಿಗೆಲ್ಲ ಪ್ರತಿಯೊಬ್ಬರಿಗೂ ಮಸಾಲೆ ದೋಸೆ ಇದೆ. ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಇವರು ಸರ್ವ್ ಮಾಡ್ತಾ ಇದ್ದಾರೆ. ಇದನ್ನು ತಗೊಂಡು ಹೋಗಿ ಅಲ್ಲಿ ಕೊಡ್ತಾ ಇದ್ದಾರೆ ಒಳಗಡೆ. ಒಳಗಡೆ ಇದ್ದವರಿಗೆಲ್ಲರಿಗೂ ಇವತ್ತು ಈಗ ಟಿಫನ್ ಇದೆ. ಮಧ್ಯಾಹ್ನದ ಊಟ ಎಲ್ಲರಿಗೂ ಬಂದವರಿಗೆಲ್ಲರಿಗೂ ಇತ್ತು. ತುಂಬ ಖುಷಿ ಪಟ್ಕೊಂಡ್ರು. ಊಟ ಸಹ ಅಡುಗೆ ಸಹ ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಮಾಡಿದರು. ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಪ್ರದೀಪ್ ಅವ್ರದ್ದು ಸೆಟ್ ಅವ್ರದ್ದು ಅಡುಗೆದವ್ರದ್ದು ಹೆಸರು, ಸೆಟ್ಟಿನ ಹೆಸರು ಏನಾದ್ರು ಇದೆಯಾ?
ಇಲ್ಲ ಇಲ್ಲ.
ಹೆಸರು ಅಂತ ಇಲ್ಲ?
APC.
APCನಾ?
ಅಲ್ಲಲ್ಲ, ಇಲ್ಲ ಅಲ್ಲ.
SPC group ಅಂತೆ. ನೋಡಿ, ಪಾಪ ಇವರಿಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ. ಒಟ್ಟಿನಲ್ಲಿ ಪ್ರದೀಪ್ ಅವರು ಅವರದ್ದು ಅಡುಗೆ ನೋಡಿ ಇಲ್ಲಿ ತುಂಬ ಚೆನ್ನಾಗಿ ಘಮ ಘಮ ಪರಿಮಳ ಬರ್ತಾ ಇದೆ. ಘಮ ಘಮ ಮಸಾಲೆ ದೋಸೆ ನೋಡಿ, ಎಂಥವ್ರಿಗಾದರೂ ಬಾಯಲ್ಲಿ ನೀರು ಬರ್ತಾ ಇದೆ, ತಿನ್ನೋಣ ಅಂತ ಅನಿಸುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ಗರಿ ಗರಿ ದೋಸೆ, ರುಚಿಯಾದ ಮಸಾಲೆ ದೋಸೆ ಪಟ ಪಟ ಅಂತ ಸರ್ವ್ ಮಾಡ್ತಾ ಇದ್ದಾರೆ. ಮಾಡೋರು ಅಷ್ಟೇ ತುಂಬ ಫಾಸ್ಟಾಗಿದ್ದಾರೆ. ತುಂಬ ಫಾಸ್ಟಾಗಿ ದೋಸೆಯನ್ನು ಮಾಡಿಕೊಡ್ತಾ ಇದ್ದಾರೆ. ಅಲ್ಲಿ ಕಾಯಲಿಕ್ಕೆ ಜನನೂ ಸಹ ಯಾರೂ ರೆಡಿ ಇಲ್ಲ, ಎಲ್ಲ ಕ್ಯೂನಲ್ಲಿದ್ದಾರೆ. ಆದರೂ ಸಹ ಅಷ್ಟು ಜನಕ್ಕೆ ಮಾಡಿ ಎಲ್ಲರಿಗೂ ಏನೂ ತೊಂದರೆ ಆಗದೆ ಇರೋ ಹಾಗೆ ನಿಭಾಯಿಸ್ತಾ ಇದ್ದಾರೆ ದೋಸೆಯನ್ನು ಮಾಡಿಕೊಟ್ಟು. ಎಷ್ಟಿರ್ಬೋದು ರೀ ಅದರೊಳಗೆ ದೋಸೆ? ಒಂದು
ಒಂದು ಎಷ್ಟು?
30 ಇದೆಯಾ? ಹಾಂ, ನೋಡಿ, ಒಂದು ಎಷ್ಟು ನಿಮಿಷ ಬೇಕಾಗುತ್ತೆ ಇದು ಮಾಡೋದಕ್ಕೆ ನಿಮಗೆ? 5 ನಿಮಿಷದಲ್ಲಿ 30 ದೋಸೆ ಮಾಡಿಕೊಡ್ತಾ ಇದ್ದೀರಿ. ಹಾಂ, ಅಷ್ಟು ಜನಕ್ಕೆ ಒಳಗಡೆ ಎಷ್ಟು ಜನ, ಎಷ್ಟು ಸರಿ ಆಯಿತು ಈಗ ಮಾಡಿದ್ದು?
1000 ದೋಸೆ ಹೋಗಿದೆ.
1000 ದೋಸೆ ಮಾಡಿದಾರಂತೆ ನೋಡಿ. ಎಷ್ಟೊತ್ತಿಂದ ಮಾಡ್ತಾ ಇರ್ಬೋದು ನೀವೇ ಲೆಕ್ಕ ಹಾಕಿ ನೋಡಿ. ಎಷ್ಟು ಚೆನ್ನಾಗಿದೆ. ಅಲ್ಲಿ ತಿಂದಷ್ಟು ತಿನ್ನೋಣ ಅಂತ ಅನ್ಸುತ್ತೆ ಎಲ್ಲರಿಗೂ, ಮತ್ತೆ ಮತ್ತೆ ತಿನ್ನೋಣ ಅನ್ಸುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಹಾಕ್ಸ್ಕೊಂಡು ಇನ್ನಷ್ಟು ಮತ್ತಷ್ಟು ಕೇಳಿ ಹಾಕ್ಸ್ಕೊಂಡು ತಿಂತಾ ಇದ್ದಾರೆ ನೋಡಿ. ಎಷ್ಟು ಫಾಸ್ಟಾಗಿ ಮಾಡ್ತಾ ಇದ್ದಾರೆ. ನೋಡ್ತಿದ್ದ ಹಾಗೆ 30 ದೋಸೆ ಈಗ ರೆಡಿ ಆಗತ್ತೆ. ಹಾಂ, ಹೇಳಿ ಹೇಳಿ, ಎಷ್ಟು ಗಂಟೆ ಕೂತಿದ್ರಿ?
5 ಗಂಟೆ.
5 ಗಂಟೆ ಕೂತಿದ್ರಿ. ಈಗಾಗಲೇ 1000 ದೋಸೆ ಕಳಿಸಿದಿರಿ. ಇನ್ನು ಎಷ್ಟು ಬೇಕಾಗ್ಬೋದು?
1,500 ಬೇಕಾಗ್ತದೆ.
ಇನ್ನು ಈ ರಾತ್ರಿವರೆಗೂ ಮಾಡ್ತಾನೆ ಇರ್ತೀರಾ? ಓಹೋ ಹೋ, ನೋಡಿ ಇವತ್ತು ಯಾರು ಊಟ ಯಾರು ಮಾಡೋ ಹಾಗಿಲ್ಲ, ಯಾರು ಮಾಡೋದು ಇಲ್ಲ. ಇಷ್ಟು ರುಚಿಯಾಗಿ ದೋಸೆ ಮಾಡ್ತಾ ಇದ್ದಾರೆ, ಮಾಡಿ ಮಾಡಿ ಕಳಿಸ್ತಾ ಇದ್ದಾರೆ. ಕಾಣಿಸ್ತಾ ಇರ್ಬೋದು ನೋಡಿ. ನೀವು ಸಹ ಮನೇಲಿ ಮಾಡಿ ನೋಡಿ. ಅದಕ್ಕೆ ಹಿಟ್ಟಿಗೆ ಏನೇನು ಹಾಕಿದ್ದೀರಿ?
ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತೆ, ಅಕ್ಕಿ ಹಿಟ್ಟು, ಚಿರೋಟಿ ರವೆ, ಕಡಲೆ ಹಿಟ್ಟು, ಮೈದಾ, ಉಪ್ಪು, ಸಕ್ಕರೆ.
ಹಾಂ, ನಮ್ಮ ವೀಕ್ಷಕರು ಯಾರು ನೋಡಿ ಮಾಡ್ಬೋದಲ್ವಾ ಈ ಥರ?
ಧಾರಾಳವಾಗಿ.
ಇಷ್ಟು ರುಚಿಯಾದ ದೋಸೆನ ಮಾಡಿ ತಿನ್ಬೋದು. ಮತ್ತು ಅವರು ಸಹ ಈ ಥರ ಒಂದು ಕಾವಲಿಯನ್ನು ಇಟ್ಕೊಂಡು ಬೇರೆಯವ್ರಿಗೂ
ದೊಡ್ಡ ಬೇಡ, ಸಣ್ಣದು ಇಟ್ಕೊಳ್ಳಿ.
ಅಂದ್ರೆ ಎಲ್ಲರಿಗೂ ಕೊಡೋದಾದ್ರೆ ದೊಡ್ಡ ಕಾವಲಿನೇ ಬೇಕಲ್ವಾ? ಈ ಥರ 1000, 1,500 ಮಾಡೋದಕ್ಕೆ ಒಂದು ಕಾವಲಿ ಸಾಕಾಗೋದಿಲ್ಲ, ಸಣ್ಣದೊಂದು ಇಟ್ಕೊಂಡ್ರೆ. ನೋಡಿ, ಒಳಗಡೆ ಭಾಷಣ ನಡೀತಾ ಇದೆ, ಕಾರ್ಯಕ್ರಮ ನಡೀತಾ ಇದೆ. ಒಂದು ಕಡೆ ಟಿಫನ್ ಆಗ್ತಾ ಇದೆ, ಕಾಫಿ ಟೀ ತುಂಬ ಚೆನ್ನಾಗಿ ಸಪ್ಲೈ ಮಾಡಿದ್ದಾರೆ ಇವತ್ತು ಇಡೀ ಇವರು ಅದೇ ಕೆಲಸ. ತುಂಬ ನಮ್ಮ ಕಡೆಯಿಂದ ತುಂಬ ಧನ್ಯವಾದಗಳು LAC ಕಡೆಯಿಂದ.
madam, Mysuru ದಸರಾದಲ್ಲಿ ಅರಮನೆ ಮೈದಾನದಲ್ಲಿ 25,000 ದೋಸೆ ಹಾಕಿದ್ದಾರೆ.
ಓಹೋ, ನೋಡಿ ನೋಡಿ. ಹಾಂ, ಹೌದಾ? ಹಬ್ಬ ನಾವು ನೋಡಿಲ್ಲ ಮೈಸೂರು ದಸರಾದಲ್ಲಿ, ನೀವು ಯಾರು ನೋಡಿರ್ಬೋದು. ನೋಡಿ, ಇವರು ಮೈಸೂರು ದಸರಾದಲ್ಲಿ ದೋಸೆ ಮಾಡಿ ಎಲ್ಲರಿಗೂ ಕೊಟ್ಟಿದ್ರಂತೆ. 25,000 ದಿವಸಕ್ಕೆ 25,000 ಮಾಡ್ತಿದ್ರಾ ದೋಸೆ? ದೋಸೆ ಮೇಳ ಇತ್ತಂತೆ, ಫ್ರೀಯಾಗಿ ಮಾಡ್ತಾ ಇದ್ರಂತೆ. ಅವ್ರದ್ದೇನಾದ್ರು ಸೇವೆ ಇರ್ಬೋದು, ನನಗೂ ಗೊತ್ತಿಲ್ಲ. ನೋಡಿ, ನಾವು ನೋಡ್ತಿದ್ದ ಹಾಗೆಯಾ ನೀವು ಅಷ್ಟೇ ನೋಡಿ, ನೋಡ್ತಿದ್ದ ಹಾಗೆ ಅದೆಷ್ಟು ಬೇಗನೆ ಅವರು ಈಗಾಗಲೇ 30, 60, 90 ದೋಸೆ, 90, 120 ದೋಸೆ ಮಾಡಿ ಕಳಿಸಿ ಬಿಟ್ರು. ಇನ್ನೂ ಒಂದು 120 ದೋಸೆ ಈಗ ನೋಡ್ತಿದ್ದ ಹಾಗೆ ಮಾಡ್ತಾರೆ ಇವರು. ಇಲ್ಲಿ ನೋಡಿ, ಅವ್ರು ಹೇಳಿದ್ರಲ್ಲ ಯಾವ ಏನೇನು ಮಿಕ್ಸ್ ಮಾಡಬೇಕು ಅಂತ, ಆ ಥರ ಮಾಡಿ ನೀವು ಮಾಡಿ ನೋಡಿ, ಹೇಳಿ ಹೇಗಿದೆ ಅಂಥೇಳಿ. ನೋಡಿ, ನಮಗಾದ್ರೂ ಈ ಥರ ಹೆಂಗಸರಿಗೂ ಈ ಥರ ಅಷ್ಟು ಬೇಗ ಫಾಸ್ಟಾಗಿ ಮಾಡೋಕ್ಕೆ ಬರೋದಿಲ್ಲ, ತುಂಬ ಫಾಸ್ಟಾಗಿ ಮಾಡ್ತಾ ಇದ್ದಾರೆ. ಇವ್ರ ಮನೇಲೆಲ್ಲ ಹೆಂಗಸಿಗೆ ತುಂಬ ಸುಲಭ ಅನಿಸುತ್ತೆ, ಯಾಕೆಂದರೆ ಮಾಡಿಕೊಡ್ತಾರೆ, ಒಂಚೂರು ಅರ್ಜೆಂಟ್ ಇದೆ ದೋಸೆ ಮಾಡಿಕೊಡ್ರಿ ಅಂದರೆ.
ನಮ್ಮ ಮನೇಲಿ ನಮ್ಮ ಹೆಂಡತಿಗಳು ನಮ್ಮ ಮಕ ನೋಡಿದ್ರೆ ಅಡುಗೆ ಒಲೆ ಒಂದಿನ ಹೋಗಲ್ಲ,
ಅಡುಗೆ ಮನೆ ಕಡೆ ಹೋಗಲ್ಲ ಅಂತ ತಮಾಷೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅವ್ರು ನಿಜವಾಗ್ಲೂ ಹೌದು, ಅವ್ರಿಗೆ ಇಲ್ಲಿ ಅಡುಗೆಲ್ಲ ಮಾಡಿಯೇ ಸಾಕಾಗಿರುತ್ತೆ, ಅಲ್ಲಿ ಹೋಗೋದು ತುಂಬ ಕಡಿಮೆ ಆಗಿರುತ್ತೆ. ಮಾಡಿಕೊಟ್ರೆ ಸಾಕಾಗಿರುತ್ತೆ, ತಿನ್ನೋಣ ಅಂತ ಅನಿಸ್ತಿರತ್ತೆ ಅವಾಗ.
ನೋಡಿ ಇವರು ನೋಡಿ ಬೆಳಗಿಂದ. ಸರ್, ನಿಮ್ಮ ಹೆಸರು?
ಅಕ್ಷಯ್ ಅಂತ.
ಅಕ್ಷಯ ಅಂತೇಳಿ. ಹಾಂ, ಕಾಫಿ ಟೀ ಬೆಳಗ್ಗಿಂದ ಇವರು ಬೆಳಗಿಂದ ಇದೇ ಥರ ಕಾಫಿ ಟೀ ಒಂದೇ ಸಮನೆ ಕಾಫಿ ಟೀ ಮಾಡಿ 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 ಕಳಿಸ್ತಾ ಇದ್ದಾರೆ. ಎಷ್ಟು ಕಳಿಸಿದಿರಿ? 85?
85 ಲೀಟರ್ ಹಾಲು.
85 ಲೀಟ್ರ್ ಹಾಲಂತೆ. ಇನ್ನೂ ಹೆಚ್ಚಿನ ಪಕ್ಷ ಈಗ ರಾತ್ರಿ ಎಲ್ಲರೂ ಬರ್ತಾ ಇದ್ದಾರೆ, ಇನ್ನೂ 85 ಲೀಟ್ರ್ ಬೇಕಾಗ್ಬೋದು. ಹಾಂ, ನೀವು ಹಾಂ
ಬೇಕಾಗುತ್ತೆ.
ನೀವು ಎಲ್ಲ ಮಸೆ ಜಾತ್ರೆಗೆ ಹೋಗಿದ್ರಾ? ಓಹೋ ಹೋ, ಇವ್ರನ್ನ ನೋಡಿರ್ಬೋದು. ಎಲ್ಲ ಮಸೆ ಜಾತ್ರೆಯಲ್ಲೂ ಇದೇ ಥರ ಕಾಫಿ ಟೀ ಇಟ್ಕೊಂಡಿದ್ದೀರಲ್ಲ, ದೋಸೆ ಕಾಫಿ ಟೀ ನೋಡಿ ನೋಡಿ, ಕಾಫಿ ಟೀ ಬೆಳಗ್ಗಿಂದ ಮಾಡಿ ಕಳಿಸ್ತಾ ಇದ್ದಾರೆ. ಜನರಿಗೇನು ಕಮ್ಮಿ ಇಲ್ಲ, ಅವಾಗಿಂದ ಒಂದೇ ಸಮನೆ ಜನರು ಬರ್ತಾ ಇದ್ದಾರೆ. ಜನ ಸಖತ್ತಿದ್ದಾರೆ.
ಹೇಳ್ದೆ.
ಅದ್ದೂರಿ ಕಾರ್ಯಕ್ರಮ ಇವತ್ತು.